ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವೀಡಿಯೋದಲ್ಲಿ ಚೂಡಿದಾರ್ನ ಟಾಪ್ನ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಯಾವ ರೀತಿ ಮೆಜರ್ಮೆಂಟ್ ತೊಗೊಂಡು ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರಿ ಅಂದರೆ ಏನೂ ಅರ್ಥ ಆಗೋದಿಲ್ಲ. ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ನಾನು ಮೆಜರ್ಮೆಂಟ್ಗೆ ಅಂತ ರೆಡಿ ಟಾಪ್ನ ತೊಗೊಂಡಿದ್ದೀನಿ. ನಾವು ಅಂಗಡಿಲೆಲ್ಲ ತಗೊಂಡು ಯೂಸ್ ಮಾಡ್ತಿರ್ತೀವಲ್ಲ ಅಂತ ರೆಡಿ ಟಾಪ್ನ ತೊಗೊಂಡಿದ್ದೀನಿ. ಆ ಅಳತೆಯಲ್ಲಿ ನಾನು ಇವತ್ತು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಈ ಥರ ನಾನು ಹಾಫ್ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಫೋಲ್ಡಿಂಗ್ ಮಾಡ್ಕೊಂಡು ನಮ್ಮದು ಶೋಲ್ಡರ್ ಎಷ್ಟು ಬರ್ತಾಯಿದೆ ಮತ್ತು ಹಾರ್ಮೋಲ್ ಎಷ್ಟು ಬರ್ತಾಯಿದೆ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಫಸ್ಟು ಬಟ್ಟೆನ. ಆ ಬಟ್ಟೆ ಸರಿಯಾಗಿ ಅಂದರೆ ಒಂದು ಲೆವೆಲ್ ಇಲ್ಲ ಅಂದರೆ ನೀವು ಕೈಲಿ ಎಳೆದು ಈ ಥರ ಕೂರಿಸ್ಕೊಳ್ಳಿ. ಅದಾದಮೇಲೆ ನಿಮ್ಮದು ಎಲ್ಲೆಲ್ಲಿ ಮೆಜರ್ಮೆಂಟ್ ಬರ್ತಿದೆ ಅಲ್ಲಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ, ಅದಕ್ಕಿಂತ ಮುಂಚೆ ಮಾರ್ಕ್ ಮಾಡ್ಕೋಬೇಡಿ. ಫಸ್ಟು ನಾನು ಈ ಥರ ಟೇಪ್ನ ಹಿಡಿದು ಅಳತೆ ಮಾಡ್ಕೋತಾ ಇದ್ದೀನಿ. ಶೋಲ್ಡರು ಏಳು ಇಂಚೇನೋ ಬರ್ತಾಯಿದೆ, ಮತ್ತು ಬ್ಯಾಕ್ ಡೀಪು ಮೂರು, ಮತ್ತು ಫ್ರಂಟ್ ಡೀಪು ನಾಲ್ಕೂವರೆ ಆ ಥರ ಏನೋ ಬರ್ತಾಯಿದೆ, ಮತ್ತು armhole side six and half ಏನೋ ಬರ್ತಾಯಿದೆ. ಈ ಥರ ಫಸ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಫಸ್ಟು ನಿಮ್ಮದು ರೆಡಿ ಟಾಪಲ್ಲಿ ನೀವು ಅಳತೆ ಮಾಡ್ಕೊಳ್ಳಿ ಎಷ್ಟೆಷ್ಟು ಬರ್ತಾಯಿದೆ ಅಂತ. ನಾನು ಫಸ್ಟು ಇಲ್ಲಿ ಏಳು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಏಳು ಇಂಚು ಮಾರ್ಕ್ ಮಾಡ್ಕೊಂಡಾದಮೇಲೆ ನಾನು ಆರ್ಮೋಲ್ ಸೈಡು ಸಿಕ್ಸ್ ಆ್ಯಂಡ್ ಹಾಫಿಗೆ ಮಾರ್ಕ್ ಮಾಡ್ಕೊಂಡು ಈ ಥರ ಒಂದು ಲೈನ್ ಹಾಕೋತಾ ಇದ್ದೀನಿ. ಈ ಮಾರ್ಕ್ ಬಂದು ಆರ್ಮೋಲ್ ಸೈಡ್ ಬರುತ್ತೆ. ಸಿಕ್ಸ್ ಆ್ಯಂಡ್ ಹಾಫಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಮಾರ್ಕ್ ಮಾಡ್ಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕ್ಕೊಂಡಾದ್ಮೇಲೆ ಈ ಥರ ಅಳತೆ ಮಾಡ್ಕೊಳ್ಳಿ. ನಾನು ಈ ಕ್ಲಾತಲ್ಲಿ ನಾನು ಕಾಲರ್ ನೆಕ್ನ ಸ್ಟಿಚ್ ಮಾಡೋದ್ರಿಂದ ನಾನು ಬರೀ ಫ್ರಂಟು ಡೀಪ್ ಮಾತ್ರ ಕಟ್ ಮಾಡ್ಕೋತೀನಿ. ಈಗ ನಮ್ಮದು ಎಷ್ಟು ಬರ್ತಾಯಿದೆ ಅಷ್ಟಕ್ಕೆ ನಾನು ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ನಮ್ಮದು ಬಟ್ಟೆ ಎಷ್ಟು ಇದೆ ಅದರಲ್ಲಿ ರೆಡಿ ಟಾಪಲ್ಲಿ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡು ಅವರು ಎಲ್ಲೆಲ್ಲಿ ಸ್ಟಿಚ್ ಮಾಡಿದ್ದಾರೆ ಅದಾದಮೇಲೆ ಅಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂಡು ಎಂಡ್ ಮಾಡಿದ್ದೀನಿ. ನಮ್ಮದು ಫಿಟ್ಟಿಂಗ್ ಎಲ್ಲಿ ಬಂದಿದೆ ಅಲ್ಲಿಗೂ ಕೂಡ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಎಕ್ಸ್ಟ್ರಾ ಹಾಫ್ ಇಂಚನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಎಕ್ಸ್ಟ್ರಾ ಬಟ್ಟೆ ಜಾಸ್ತಿ ಬಿಟ್ಟಿಲ್ಲ ಅನ್ನೋ ಕಾರಣದಿಂದ ಈ ಒಂದು ಇಂಚು ನಾನು ಫೋಲ್ಡಿಂಗ್ ಅಂದರೆ ಅದು ಫೋಲ್ಡಿಂಗಲ್ಲಿ ಹೋಗಿದೆ ನೋಡಿ ಸೈಡಲ್ಲಿ ಪಟ್ಟಿ ಥರ, ಅದಕ್ಕೆ ನಾನು ಒಂದು ಇಂಚಿನ ಆ್ಯಡ್ ಮಾಡ್ಕೊಂಡು ಈ ಥರ ಶೇಪ್ ಕೊಟ್ಟು ಫಸ್ಟ್ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಆರ್ಮೋಲ್ ಸೈಡು. ಅದಾದಮೇಲೆ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಶೇಪ್ನ ಕೊಟ್ಕೊಂಡಿದ್ದೀನಿ. ಆರ್ಮೋಲ್ ಶೇಪು ಫ್ರಂಟು ಬ್ಯಾಕಿಗೆ ಒಟ್ಟಿಗೆ ಶೇಪ್ನ ಕೊಟ್ಕೊಂಡಿದ್ದೀನಿ ನಾನು. ಈ ಥರ ಶೇಪ್ ಕೊಟ್ಕೊಂಡಾದ್ಮೇಲೆ ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡಿದೆ ಅಲ್ಲಿಗೆ ಈ ಥರ ನಾನು ಡಾರ್ಕಾಗಿ ಬರ್ಕೊಂಡಿದ್ದೀನಿ.
ಈ ಥರ ಲೈನ್ ಹಾಕ್ಕೊಳ್ಳಿ, ಅಂದರೆ ಗೊತ್ತಾಗುತ್ತೆ ನಮಗೆ. ನಾನೀಗ ಫ್ರಂಟುದು ಸೈಡು ಡೀಪುಗೆ ಡೀಪ್ ನೆಕ್ಕಿಗೆ ನಾನು ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಫೋರ್ ಇನ್ ಫೋರ್ ಮತ್ತು ತಪ್ಪಿದ್ರೆ ಫೋರ್ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ನೀವು. ನಾನಿಲ್ಲಿ ಫೋರ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಕೊಟ್ಕೊಳ್ಳಿ. ಅಂದರೆ ನಿಮಗೆ ಫ್ರಂಟ್ ಸೈಡು ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಶೇಪಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ನಾನೀಗ ಇಲ್ಲಿ ಜಾಯಿಂಟ್ ಪೀಸ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಇಲ್ಲಿ ನಾವು ನಾಲ್ಕು ಫೋಲ್ಡಿಂಗ್ ಮಾಡೋದ್ರಿಂದ ಮಾಡಿರೋದ್ರಿಂದ ಈ ಥರ ಜಾಯಿಂಟ್ ಇರೋದನ್ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಫ್ರಂಟದ್ದು ಮಾತ್ರ ಕಟ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಫ್ರಂಟ್ ಡೀಪ್ದು ಮಾತ್ರ ಕಟ್ ಮಾಡಿದ್ದೀನಿ, ಬ್ಯಾಕ್ನ ಕಟ್ ಮಾಡಿಲ್ಲ ನಾನು. ಯಾಕಂದರೆ ನಾನು ಅಲ್ಲಿ ಕಾಲರ್ ನೆಕ್ಕು ಅಟ್ಯಾಚ್ ಮಾಡೋದ್ರ ಕಾಲರ್ ಅಟ್ಯಾಚ್ ಮಾಡೋದ್ರಿಂದ ನಾನು ಅಲ್ಲಿ ಯಾವ ಶೇಪ್ನ ಕೊಟ್ಟಿಲ್ಲ, ಅದೇ ರೀತಿ ಬಿಟ್ಟಿದ್ದೀನಿ. ನಾನು ಈಗ ಎಲ್ಲಿಗೆ ಮಾರ್ಕ್ ಮಾಡಿದೆ ಅಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ. ಫಸ್ಟು ನಾವು ಆರ್ಮಲ್ ಸೈಡಲ್ಲಿ ಬ್ಯಾಕ್ ಸೈಡನ್ನೇ ಕಟ್ ಮಾಡಬೇಕು, ಫ್ರಂಟದ್ದು ಕಟ್ ಮಾಡಬಾರ್ದು. ಅಂದರೆ ಅಲ್ಲಿ ಎಕ್ಸ್ಟ್ರಾ ಕಟ್ ಮಾಡೋದ್ರಿಂದ ಫಸ್ಟು ನಾವು ಬ್ಯಾಕ್ ಸೈಡನ್ನು ಕಟ್ ಮಾಡಿ ತೆಗಿಬೇಕು. ಈ ಥರ ಕಟ್ ಮಾಡಾದಮೇಲೆ ನಾನು ಬ್ಯಾಕ್ ಸೈಡನ್ನ ಸೈಡಲ್ಲಿ ಇಟ್ಟು ಫ ಫ್ರಂಟುದು ಆರ್ಮೋಲ್ ಸೈಡನ್ನ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಎಕ್ಸ್ಟ್ರಾ ಮಾರ್ಕ್ ಮಾಡಿದ್ನಲ್ಲ ನಾನು, ಅದನ್ನು ಕಟ್ ಮಾಡಿ ನಾವು ತೆಗಿಬೇಕು. ಇದೇನಕ್ಕೆ ನಾವು ಎಕ್ಸ್ಟ್ರಾ ತೆಗಿತೀವಿ ಅಂದರೆ ನಮ್ಮದು ಫ್ರಂಟ್ ಸೈಡು ಆರ್ಮೋಲ್ ಸೈಡಲ್ಲಿ ರಿಂಕಲ್ಸ್ ಬರುತ್ತಲ್ಲ, ಅದಕ್ಕೆ ನಾವು ಈ ಎಕ್ಸ್ಟ್ರಾ ಪೀಸ್ನ ತೆಗೆಯೋದು. ಇದನ್ನು ತೆಗಿಲಿಲ್ಲ ಅಂದರೆ ನಮ್ಮದು ಜಾಸ್ತಿ ರಿಂಕಲ್ಸ್ ಬಂದಂಗೆ ಆಗ್ತಾ ಇರುತ್ತೆ, ಎತ್ಕೊಂಡಂಗೆ ಆಗ್ತಾ ಇರುತ್ತೆ ಬಟ್ಟೆ. ಅದಕ್ಕೋಸ್ಕರ ಈ ಎಕ್ಸ್ಟ್ರಾ ಬಟ್ಟೆನ ತೆಗೆಯೋದು. ಇದು ಬ್ಯಾಕ್ ಸೈಡು ನಾನು ಕಟ್ ಮಾಡಿಲ್ಲ, ಫ್ರಂಟ್ ಸೈಡ್ ಮಾತ್ರ ನಾನು ಡೀಪ್ ನೆಕ್ನ ಕಟ್ ಮಾಡಿದ್ದೀನಿ. ಇದಿಷ್ಟೇ ಚೂಡಿದಾರ್ ಟಾಪ್ದು. ಅಂದರೆ ನಾವೀಗ ಮೇನ್ ಕ್ಲಾತಲ್ಲಿ ಈ ಥರ ನಾಲ್ಕು ಫೋಲ್ಡಿಂಗ್ ಮಾಡ್ಕೋಬೇಕು. ಅಂದರೆ ಮೊದಲೇ ಒಂದು ಫೋಲ್ಡಿಂಗಲ್ಲಿದೆ, ಮತ್ತೆ ನಾನು ಇನ್ನೊಂದು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ಬಟ್ಟೆ ಎಲ್ಲಿಗೆ ಬರ್ತಿದೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ ಥರ ಕರೆಕ್ಟಾಗಿ ಕ್ಲಾತ್ನ ಇಟ್ಕೊಂಡು ಮೇನ್ ಕ್ಲಾತ್ನ ಕಟ್ ಮಾಡ್ಕೋಬೇಕು. ನಾವು ಲೈನಿಂಗಲ್ಲೇ ಪರ್ಫೆಕ್ಟಾಗಿ ಕಟ್ ಮಾಡೋದ್ರಿಂದ ನಾವು ಮೇನ್ ಕ್ಲಾತಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಟ್ಟೆ ಕಟ್ ಮಾಡಿಕೊಂಡ್ರು ಏನೂ ತೊಂದರೆ ಇಲ್ಲ. ಅಂದರೆ ಕೆಲವೊಬ್ಬರು ಮೇನ್ ಕ್ಲಾತಲ್ಲೇ ಫಸ್ಟ್ ಕಟ್ ಮಾಡಿಬಿಡ್ತಾರೆ. ಹಂಗೆ ಕಟ್ ಮಾಡಿದ್ರೆ ನಮಗೆ ಹಿಂಸೆ ಆಗುತ್ತೆ ಬಟ್ಟೆನ. ಅಂದರೆ ಲೈನಿಂಗಲ್ಲಿ ಕಟ್ ಮಾಡಿಕೊಂಡ್ರೆ ಮತ್ತೆ ನಾವು ಲೈನಿಂಗ್ ತಂದು ಹಾಕ್ಬೋದು. ಅಂದರೆ ಮೇನ್ ಕ್ಲಾತ್ನೇ ಕಟ್ ಮಾಡಿ ಏನಾರು ಹೆಚ್ಚು ಕಮ್ಮಿ ಆಗಿಬಿಟ್ರೆ ಮತ್ತೆ ಮೇನ್ ಕ್ಲಾತ್ನ ಸರಿ ಮಾಡೋದಕ್ಕಾಗಲ್ಲ. ಅದಕ್ಕೆ ಫಸ್ಟು ಲೈನಿಂಗ್ನ ಕಟ್ ಮಾಡ್ಕೊಂಡು ಆಮೇಲೆ ಈ ಥರ ಮೇನ್ ಕ್ಲಾತ್ನ ಕಟ್ ಮಾಡಿಕೊಂಡ್ರೆ ಉತ್ತಮ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ಥರ ಕರೆಕ್ಟಾಗಿ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ಎಲ್ಲೆಲ್ಲಿ ಬಟ್ಟೆ ಹೆಚ್ಚು ಕಮ್ಮಿ ಆಗ್ತಿದೆ ಅಲ್ಲಿ ನೋಡಿಕೊಂಡು ಅದಾದಮೇಲೆ ನೀವು ಮೇನ್ ಕ್ಲಾತ್ನ ಕಟ್ ಮಾಡಿ. ಆಮೇಲೆ ನಂದು ಲೈನಿಂಗ್ ಪೀಸು ಮೇನ್ ಕ್ಲಾತ್ಗಿಂತ ನಾನು ಉದ್ದನ ಕಡಿಮೆ ತಗೊಂಡಿದ್ದೀನಿ, ನೋಡಿ ನೋಡ್ತಾ ಇರ್ಬೋದು ನೀವು. ಅಂದರೆ ಮೇನ್ ಕ್ಲಾತು ನನಗೆ ತುಂಬ ಉದ್ದ ಇಲ್ಲ, ಮೀಡಿಯಮ್ ಆಗಿದೆ. ಅದಕ್ಕೆ ನಾನು ಅದಕ್ಕಿಂತ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ ಲೈನಿಂಗ್ ಕ್ಲಾತಲ್ಲಿ ಉದ್ದನ. ಈಗ ನಾನು ಕರೆಕ್ಟಾಗಿ ಅಲ್ಲಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಎಕ್ಸ್ಟ್ರಾ ಸ್ವಲ್ಪ ಬಟ್ಟೆನ ಬಿಟ್ಟೆ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಈ ಥರ ಕಟ್ ಮಾಡಿ ತೆಗ್ದಿದ್ದೀನಿ. ನನಗೆ ಇನ್ನು ಮಿಕ್ಕಿದ ಬಟ್ಟೆಯಲ್ಲಿ ನಾವು ಸ್ಲೀವ್ಸ್ಗೆ ಕಟ್ ಮಾಡ್ಕೋಬೇಕು. ಈ ಥರ ನಾನು ಓಪನ್ ಮಾಡ್ಕೋತಾ ಇದ್ದೀನಿ ಕ್ಲೋಸ್ ಆಗಿರೋದನ್ನ. ಈಗ ನಮಗೆ ಎರಡು ಪೀಸ್ ಬರುತ್ತೆ ನೋಡಿ. ಇಷ್ಟೇ ಫ್ರೆಂಡ್ಸ್ ಟಾಪ್ದು ಮೆಜರ್ಮೆಂಟು ಯಾವ ರೀತಿ ಮಾಡೋದು ಅಂತ ಬಂತ. ಈಗ ಇದು ಫ್ರಂಟ್ದು, ಇನ್ನೊಂದು ಬಂದು ಬ್ಯಾಕ್ ಸೈಡ್ದು. ಇದು ನಾನು ಯಾವುದೇ ಥರ ಶೇಪ್ನ ಕೊಟ್ಟಿಲ್ಲ ಇಲ್ಲಿ, ಯಾಕಂದರೆ ನಾನಿಲ್ಲಿ ಕಾಲರ್ ನೆಕ್ನ ಅಟ್ಯಾಚ್ ಮಾಡೋದ್ರಿಂದ ನಾನು ಇಲ್ಲಿ ಯಾವುದೇ ಥರ ಶೇಪ್ನ ಕೊಟ್ಟಿಲ್ಲ. ಇದು ನಾನು ಸ್ಲೀವ್ಸ್ಗೆ ತಗೋತಾ ಇದ್ದೀನಿ. ಆಲ್ರೆಡಿ ಇಲ್ಲಿ ಎರಡು ಫೋಲ್ಡಿಂಗು ಬಟ್ಟೆ ಇರೋದ್ರಿಂದ ನಾನು ಮತ್ತೆ ಯಾವುದು ಫೋಲ್ಡಿಂಗ್ ಅಂದರೆ ಇದೇ ಥರ ಇಟ್ಕೊಂಡು ನಮ್ಮದು ಎಷ್ಟು ವಿಡ್ತ್ ಬರ್ತಿದೆ ಅಂದರೆ ಅಗಲ ಎಷ್ಟು ಬರ್ತಾಯಿದೆ, ನಮ್ಮದು ರೌಂಡು ಎಷ್ಟಿದೆ ಅಂತ ನೋಡ್ಕೊಂಡು ನಂದು ಒಂಬತ್ತುವರೆ ಏನೋ ಬರ್ತಿದೆ. ಅಷ್ಟಿಗೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಎರಡನ್ನೂ. ಅಂದರೆ ಎರಡು ಸ್ಲೀವ್ ಬೇಕಾಗಿರೋದ್ರಿಂದ ಅದು ಎರಡು ಬಟ್ಟೆ ಆಲ್ರೆಡಿ ಇದೆ ಕಟ್ ಮಾಡಿರೋದು ಪೀಸು, ಅಷ್ಟನ್ನು ಫೋಲ್ಡಿಂಗ್ ಮಾಡ್ಕೋಬೇಕು ನಾವೀಗ. ನಾನು ಒಂಬತ್ತುವರೆಗೇನೋ ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ. ಈ ಥರ ಎರಡು ಪೀಸ್ನು ಎರಡು ಫೋಲ್ಡಿಂಗ್ ಮಾಡ್ಕೋಬೇಕು. ಈ ಥರ ಕರೆಕ್ಟಾಗಿ ಒಂದು ಲೆವೆಲ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಸ್ಲೀವ್ಸು ಹೆಚ್ಚು ಕಮ್ಮಿ ಅಂದರೆ ನಾವು ಸ್ಟಿಚ್ ಮಾಡಿದಾಗ ಒಂದು ಉದ್ದ ಒಂದು ತುಂಡ ಆಗಿಬಿಡುತ್ತೆ. ಕರೆಕ್ಟಾಗಿ ಈ ಥರ ಹಿಡಿದು ಬಟ್ಟೆನ ಬಟ್ ಕೈಲೇ ಸ್ವಲ್ಪ ಇದು ಮಾಡ್ಕೊಳ್ಳಿ, ಸ್ಟ್ರೈಟ್ ಮಾಡ್ಕೊಳ್ಳಿ. ಅದಾದಮೇಲೆ ಕಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಒಂದು ಒಂದು ಲೆವೆಲ್ಗೆ ಕೂರಿಸ್ಕೋಬೇಕು ಬಟ್ಟೆನ. ಚೆಕ್ ಮಾಡ್ಕೊಳ್ಳಿ ಒಂದು ಸಲ ಕರೆಕ್ಟಾಗಿದೆಯಾ ಮೆಜರ್ಮೆಂಟು ಫೋಲ್ಡಿಂಗ್ ಆದಮೇಲೆ ಅಂತ. ನಮಗೆ ಉದ್ದ ಬಂದು ನಾಲ್ಕೇನೋ ಬಂದಿದೆ, ಅದಕ್ಕೆ ಒಂದೂವರೆನ ಆ್ಯಡ್ ಮಾಡಿದ್ದೀನಿ. ಫಸ್ಟು ನಾನು ಅದು ಸ್ಟ್ರೈಟ್ ಬಡ್ದಿರೋ ಕಾರಣ ಈ ಥರ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಐದೂವರೆಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಮೂರು ಇಂಚೇನೋ ಬಂದಿದೆ, ಅದಕ್ಕೆ ಒಂದು ಇಂಚಿನ ಆ್ಯಡ್ ಮಾಡಿ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಐದೂವರೆ ಬಂದಿದೆ. ಇಲ್ಲೂ ಐದೂವರೆಗೆ ಫಸ್ಟ್ ಮಾರ್ಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ಕೂಡ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಮತ್ತು ಎರಡು ಇಂಚಿಂದ ಹಂಗೆ ಶೇಪ್ನ ತೊಗೊಂಡಿದ್ದೀನಿ. ಈ ಥರ ಶೇಪ್ನ ತಗೊಂಡು ನಂತರ ಕಟ್ ಮಾಡಿ, ಅದಾದಮೇಲೆ ಬ್ಯಾಕ್ ಸೈಡು ನೀವು ಕಟ್ ಮಾಡಾದಮೇಲೆ ಆಮೇಲೆ ಫ್ರಂಟ್ದು ಶೇಪ್ನ ಕೊಟ್ಕೊಳ್ಳಿ. ಈಗ ನಾನು ಕಟ್ ಮಾಡ್ತಾಯಿದ್ದೀನಿ. ನಾನು ಇದೇ ವಿಡಿಯೋದಲ್ಲಿ ಪ್ಯಾಂಟ್ ಪೀಸ್ನು ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಾಯಿದ್ದೀನಿ.
ಸಾರಿ ಫ್ರೆಂಡ್ಸ್, ಇದು ವಿಡಿಯೋ ರೆಕಾರ್ಡ್ ಆಗಿದೆ ಅಂದ್ಕೊಂಡೆ, ಅದು ರೆಕಾರ್ಡ್ ಆಗಿಲ್ಲ, ಅದಕ್ಕೋಸ್ಕರ ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಇದೆ ಬಟ್ಟೆ. ಇದು ಪ್ಯಾಂಟ್ ಪೀಸ್ ಬಟ್ಟೆ. ಇದು ನಾಲ್ಕು ಫೋಲ್ಡಿಂಗು. ಈ ಕಡೆ ಓಪನ್ ಸೈಡ್ ಇದೆ ನೋಡಿ, ಎರಡು ಪೀಸ್ ಓಪನ್ ಇದೆ, ಒಂದು ಕ್ಲೋಸ್ ಆಗಿದೆ. ಈ ಕಡೆ ಫುಲ್ಲು ಕ್ಲೋಸ್ ಆಗಿದೆ ಫ್ರೆಂಡ್ಸ್, ಈ ಕಡೆ ಸೈಡ್ ಓಪನ್ ಇದೆ. ನಾನು ಇಲ್ಲಿಂದ ಇಲ್ಲಿಗೆ ತರ್ಟಿ ಸಿಕ್ಸ್ ಅಂದರೆ ನನಗೆ ರೆಡಿ ತರ್ಟಿ ಫೋರ್ ಬೇಕು. ನಾನು ಟೂ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿ ತರ್ಟಿ ಸಿಕ್ಸಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಇಲ್ಲಿಗೆ ಅಂದರೆ ಬಟ್ಟೆನ ಎಕ್ಸ್ಟ್ರಾ ಯಾವುದು ಮಿಕ್ಕಿಲ್ಲ. ನಾನು ಇದರಲ್ಲೇ ಮೇಲ್ಗಡೆ ಪಟ್ಟಿ ಒಂಬತ್ತು ಇಂಚಿಗೆ ಸ್ಟಿಚಿಂಗ್ ಮಾಡ್ಕೋಬೇಕು. ಇದೇ ಬಟ್ಟೆನ ಸ್ಟಿಚಿಂಗ್ ಮಾಡಿ ಅಟ್ಯಾಚ್ ಮಾಡ್ಕೋಬೇಕು ನಾನು. ಇಲ್ಲಿಂದ ನನಗೆ ಎಂಟು ಇಂಚಿಗೆ ಲೂಸು, ನಮ್ಮದು ಪ್ಯಾಂಟು ಕೆಳಗಡೆ ಡೌನ್ ಸೈಡು ಏನು ಲೂಸ್ ಬರುತ್ತೆ ಅದು ನಾನು ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ತರ್ಟಿ ಸಿಕ್ಸ್ ಈಗ ನಮಗೆ ಓಪನ್ ಸೈಡ್ ಇರುತ್ತಲ್ಲ, ಆ ಕಡೆ ಸೈಡಿಂದ ನಮ್ಗೆ ಎಷ್ಟು ಲೆಂತ್ ಇರುತ್ತೆ ಬಟ್ಟೆ ಅಷ್ಟನ್ನು ನಾನು ಅಗಲ ತಗೊಂಡಿದ್ದೀನಿ. ನಾಲ್ಕು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಬಟ್ಟೆ ಅಂತ ತಗೊಂಡಿಲ್ಲ. ಈ ಪ್ಯಾಂಟ್ ಪೀಸಲ್ಲಿ ಏನು ಬಟ್ಟೆ ಬಂದಿತ್ತು ಅಷ್ಟೇ ನಾನು ನಾಲ್ಕು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇಲ್ಲಿ ಒಂಬತ್ತು ಇಂಚಿಗೆ ಡೌನ್ ತಗೊಂಡಿದ್ದೀನಿ. ಈ ಕಡೆ ಸೈಡಿಂದ ಇಲ್ಲಿಗೆ ಡೌನ್ ತಗೊಂಡಿದ್ದೀನಿ. ತರ್ಟಿ ಸಿಕ್ಸ್ ಇಲ್ಲಿಂದ ತರ್ಟಿ ಸಿಕ್ಸ್ಗೆ ಎಷ್ಟು ಮಾರ್ಕ್ ಮಾಡಿದೆ ಅದರಿಂದ ಕೆಳಗಡೆ ಒಂಬತ್ತು ಇಂಚಿಗೆ ಮಾರ್ಕ್ ಮಾಡಿ ನಾನು ಇಲ್ಲಿಂದ ಇಲ್ಲಿ ಏಯ್ಟ್ ಇಂಚಿಗೆ ಮಾರ್ಕ್ ಮಾಡಿದ್ನಲ್ಲ ಅಲ್ಲಿವರೆಗೂ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡು ಈ ಪೀಸ್ನ ಕಟ್ ಮಾಡಿ ತೆಗ್ದಿದ್ದೀನಿ. ಇದು ಪ್ಯಾಂಟ್ ಪೀಸು. ಈಗ ನಮಗೆ ಟೂ ಪೀಸ್ ಬರುತ್ತೆ ನಮಗೆ ನೋಡಿ. ಇದೆಲ್ಲ ಓಪನ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು, ಇಲ್ಲ ಹಾಗೆ ಸ್ಟಿಚ್ ಮಾಡ್ಕೋತೀನಿ ಅಂದರೆ ಸ್ಟಿಚ್ ಮಾಡ್ಕೋಬೋದು. ಇದು ನಮ್ಮದು ಈ ಥರ ನಾಲ್ಕು ಪೀಸ್ ಬಂದಿರುತ್ತೆ. ಈಗ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡಿ ನೀವು ಸ್ಟಿಚ್ ಮಾಡೋದಾದ್ರೆ ಮಾಡ್ಕೋಬೋದು, ಇಲ್ಲ ಹಾಗೇನೆ ಬಟ್ಟೆ ಇನ್ನೊಂದು ಪೀಸ್ನ ಕೊಟ್ಟು ಅಂದರೆ ನಮಗೆ ಇಲ್ಲಿ ಸ್ಟಿಫಿಂಗ್ ಅಂದರೆ ಫೋಲ್ಡಿಂಗ್ ಮಾಡಿದಾಗ ನಮಗೆ ಇಲ್ಲಿ ಈ ಥರ ಸ್ಟಿಫ್ ಆಗಿ ಕೂರಬೇಕು ಸ್ಟಿಚ್ ಹಾಕಿದಾಗ. ಅದಕ್ಕೆ ಕ್ಯಾನ್ವಾಸ್ನ ಕೊಟ್ಟು ಅಟ್ಯಾಚ್ ಮಾಡ್ಕೊಳ್ಳಿ. ನೀವು ಪ್ಯಾಂಟ್ಗೆ ಕ್ಯಾನ್ವಾಸ್ ಹಾಕ್ತಾರಲ್ಲ ಅದನ್ನು ಕೊಡಿ ಅಂದರೆ ಮಾಮೂಲಿ ಅಂಗಡೀಲಿ ಕೊಡ್ತಾರೆ, ಅಂದರೆ ಶಾಪಲ್ಲಿ ಈ ಎಲ್ಲ ಐಟಮ್ ಸಿಗುತ್ತಲ್ಲ ಸ್ಟಿಚಿಂಗ್ದು, ಆ ಶಾಪಲ್ಲಿ ಕೇಳಿದ್ರೆ ಕೊಡ್ತಾರೆ ಕ್ಯಾನ್ವಾಸ್ದು, ಕೊಡಿ ಪ್ಯಾಂಟ್ಗೆ ಹಾಕೋದನ್ನ ಅಂದರೆ. ಇನ್ನು ನಾನು ಈ ಈ ಪೀಸ್ನಲ್ಲಿ ಯಾವ ಥರ ಅಟ್ಯಾಚ್ ಮಾಡ್ಕೋತೀನಿ ಅಂದರೆ ನಾನು ಫಸ್ಟು ಇದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಪೀಸ್ ಯಾವುದ್ಯಾವುದಕ್ಕೆ ಯಾವುದ್ಯಾವುದು ಅಡ್ಜಸ್ಟ್ ಆಗುತ್ತೆ ಅಂತ ಈ ಥರ ನೋಡಿ, ಈ ಥರ ಒಂದನ್ನೊಂದನ್ನು ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ಥರ ಈ ಕಾರ್ನರು ಈ ಕಾರ್ನರು ಬಂದು ಜಾಯ್ನ್ ಆಗಬೇಕು. ಇದು ಎಷ್ಟು ಇಂಚು ಬರ್ತಿದೆ ನೋಡ್ಕೋತೀನಿ ನಾನು, ಇಲ್ಲಾಂದರೆ ಮತ್ತೆ ನಾವು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಮತ್ತೆ ನೋಡಿ, ನಮಗೆ ಜಾಸ್ತಿನೇ ಬರ್ತಾ ಇದೆ. ನಮಗೆ ಬೇಕಾಗಿರೋದು ಟ್ವೆಂಟಿ ಫೋರ್ ಬಂದರೂ ಆಗುತ್ತೆ, ಇಲ್ಲ ಟ್ವೆಂಟಿ ತ್ರೀ ಬಂದರೂ ಆಗುತ್ತೆ.
ಅಂದರೆ ನಮಗೆ ಲೂಸ್ ಎಷ್ಟು ಬೇಕು ಅಷ್ಟನ್ನು ಮೇಲ್ಗಡೆ ಒಂಬತ್ತು ಇಂಚು ನಮ್ಮದು ಲೂಸ್ ಏನು ಬರುತ್ತೆ ಅದನ್ನು ತಗೋಬೇಕು. ಅಂದರೆ ಇದು ಒಂದು ಸೈಡ್ದು, ನಮಗೆ ಎರಡು ಸೈಡು ಬೇಕು, ಹಿಂದೆ ಮುಂದೆ ಎರಡನ್ನೂ ಅಟ್ಯಾಚ್ ಮಾಡ್ಕೋಬೇಕಲ್ವ. ಇದು ಯಾಕೆ ಬರೀ ಈ ಥರ ಹೇಳ್ತಾ ಇದ್ದಾರೆ ಅಂದರೆ ಈ ಪೀಸ್ನ ಕಟ್ ಮಾಡ್ಕೊಂಡು ನಾವು ಇದೇ ಥರ ಅಟ್ಯಾಚ್ ಮಾಡಿಕೊಂಡ್ರೆ ನಮಗೆ ನೋಡಿ ಈಗ ನಮಗೆ ಟ್ವೆಂಟಿ ಫೋರ್ ಬೇಕು ಅಂತ ಅಂದ್ಕೊಳ್ಳಿ. ಒಂದು ಸೈಡು ಡಬಲ್ ಸೈಡ್ ಮಾಡಿದ್ರೆ ಎಷ್ಟು ಬೇಕಾಗುತ್ತೆ ಹೇಳಿ? ಫಾರ್ಟಿ ಏಯ್ಟ್ ಇಂಚ್ ಬೇಕಾಗುತ್ತೆ ನಮಗೆ. ಒಂದು ಸೈಡಿಗೆ ಟ್ವೆಂಟಿ ಫೋರ್ ಬೇಕು. ಮತ್ತು ಇದನ್ನು ಈ ಥರ ಬಟ್ಟೆ ಅಟ್ಯಾಚ್ ಮಾಡಾದ್ಮೇಲೆ ಒಂದ್ರ ಪಕ್ಕ ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ಈ ಪೀಸನ್ನು ಇಲ್ಲಿಗೆ ಅಟ್ಯಾಚ್ ಮಾಡ್ಕೋಬೇಕು, ಇದನ್ನು ಈ ಪೀಸ್ನು ಇದೇ ಥರ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಿ ಓಪನ್ ಇಲ್ಲ, ಓಪನ್ ಮಾಡ್ಕೊಂಡು ನಾವು ಅದ್ರ ಕೆಳಗಡೆ ಹಾಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ಫೋಲ್ಡಿಂಗ್ ಬರುತ್ತೆ, ಒಂದು ಸೈಡ್ ಫೋಲ್ಡಿಂಗ್ ಬರುತ್ತೆ, ಆಮೇಲೆ ಈ ಥರ ಫೋಲ್ಡಿಂಗ್ ಬರುತ್ತೆ. ನಾವು ಇಲ್ಲಿ ಲಾಡಿ ಹಾಕ್ಸೋ ಹಾಕೋಕೆ ಬೇಕಲ್ಲ, ಹಾಂ ಈ ಥರ ಫೋಲ್ಡಿಂಗ್ ಆಗುತ್ತೆ. ಇನ್ನೊಂದು ಸೈಡು ಈ ಥರ ಫೋಲ್ಡಿಂಗ್ ಆಗುತ್ತೆ, ಎರಡು ಸೈಡ್ ಬರುತ್ತೆ ಈ ಥರ ಫೋಲ್ಡಿಂಗು. ಇದು ಸುತ್ತ ನಾನು ಇವಾಗ ತೋರಿಸಿದ್ನಲ್ಲ, ಈ ಥರ ಹಾಫ್ ಇಂಚ್ ಫೋಲ್ಡ್ ಮಾಡಿ ಆಮೇಲೆ ಒಂದು ಇಂಚು ತಪ್ಪೆ ಒಂದೂವರೆ ಇಂಚಿಗೆ ಈ ಥರ ಫೋಲ್ಡಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅಂದರೆ ನಾವು ಸ್ಟಿಚಿಂಗಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೋದು. ಅಂದರೆ ನಾನು ನಾನು ನಿಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ವೀಡಿಯೋಸ್ನ ಮಾಡೋಕ್ಕಾಗ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಫಸ್ಟು ನೀವು ಕಟ್ಟಿಂಗ್ನ ತಿಳ್ಕೊಳ್ಳಿ, ಅದಾದಮೇಲೆ ನಾನು ಸ್ಟಿಚಿಂಗ್ದು ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಇನ್ನೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ಧನ್ಯವಾದ.